ಸರ್, ಇನ್ನೊಂದು ಡ್ರೈವರ್ ಅಂತ ಹೇಳ್ತಿದ್ದಾರೆ.
ಅದನ್ನ ಆನ್ಲೈನ್
ಅಲ್ಲ, ಡ್ರೈವರ್ ಅಂತ ಹೇಳ್ತಾರೆ, ಡ್ರೈವರು ಕಾರ್ಡ್ ಕಳಿಸಿದೀವಲ್ಲ ಸರ್.
ಒಂದ್ ನಿಮಿಷ ಒಂದ್ ನಿಮಿಷ.
ಹಾಂ ಸರ್.
ಮೊದಲು ಅಂಬೇಡ್ಕರ್ ಕಾರ್ಮಿಕ ಸಹಾಯದಲ್ಲಿ ಡ್ರೈವರ್ ಇತ್ತು, ಗೊತ್ತೈತೆ ನನಗೆ.
ಹ್ಞೂ ಹ್ಞೂ ಹಾಂ ಸರ್.
ಆ ಕಾರ್ಡ್ ಬಂದಿರೋದು ಅದು.
ಆ ಕಾರ್ಡ್ ಬಂದಿದೆ ಸರ್ ಇವ್ರದ್ದು.
ಆ ಕಾರ್ಡ್ ಬಂದಿರೋದು ಇವಾಗ ಅವರಿಗೆ ಸಪರೇಟ್ ಮಂಡಳಿ ಮಾಡಿದ್ದಾರೆ.
ಸರ್ ಸರ್ ಇವಾಗ ಡ್ರೈವರ್ ಅಂತ ಹೇಳ್ತಿದ್ದಾರೆ ನಮ್ಮ ಹತ್ರ ಈಗ ಅವರು.
ಹೂನಪ್ಪ, ಅದೇನೆ ಹಳೆ ಫಾರ್ಮ್ ತೆಗೆದು ನೋಡು, ಡ್ರೈವರ್ ಕೂಡ ಅಂಬೇಡ್ಕರ್ ಕಾರ್ಮಿಕ ಸಹಾಯದಲ್ಲಿದೆ.
ಹ್ಞೂ ಓಕೆ ಸರ್, ಅವ್ರು ಕಾರ್ಡ್ ಅಂತ ಕಳಿಸಿದ್ರಲ್ಲ, ಕಾರ್ಡ್ ಇದ್ರೆ ಅವ್ರು ಕೊಟ್ಬಿಡಿ ಸರ್ ಅಲ್ಲಿ.
ಯಾವುದು?
ಅದರಲ್ಲಿ ಯಾವ ಕಾರ್ಡ್ ಇದೆ ಅವ್ರದ್ದು ಹುಡುಕಿ ಕೊಟ್ಬಿಡಿ ಸರ್. ಯಾಕಂದ್ರೆ ನಮ್ಮ ಹತ್ರ ಸಂಡೂರು ಯಾವುದು ಇಲ್ಲ. ಈಗ ಸಾಫ್ಟ್ವೇರ್, ಹೊಸ ಸಾಫ್ಟ್ವೇರ್ ಏನಿದ್ದಾವೆ ಅವ್ರು ನಮ್ಮ ಹತ್ರ ಇದೆ, ಅದನ್ನು ಕಳಿಸ್ಕೊಡ್ತೀನಿ ನಾನು
ಅಂಬೇಡ್ಕರ್ ಕಾರ್ಮಿಕ ಸಹಾಯ ಕಾರ್ಡ್ನಾಗ ಏನ್ ಮಾಡ್ತಾರ ಅವ್ರು ಈಗ? ಆ ಕಾರ್ಡ್ ಬರ್ತವಲ್ಲ,
ಸರ್. ಅವ್ರು ಏನು ಅವ್ರದ್ದು ವಾದ ಇದೆ, ನಮ್ಮ ಕಾರ್ಡ್ ಬಂದಿತ್ತು, ಕಾರ್ಡ್ ಕೊಟ್ಟಿಲ್ಲ ಅಂತ ವಾದ ಅವ್ರದ್ದು
ಫೀಸ್ ದುಡ್ಡು ದುಡ್ಡು ತುಂಬಿದಾರ ಕೇಳೋರು. ಬೋರ್ಡಿಗೆ ಫೀಸ್ ಇದೆಯಲ್ಲ, ಫೀಸ್ ಇದೆ ಅಲ್ವಾ?
ಸರ್. ಅಲ್ಲ, ಹಳೆ ಸಾಫ್ಟ್ ಹೊಸ ಸರ್, ಅದನ್ನ JLC sir ಹತ್ರ ಮಾತಾಡ್ಬಿಟ್ಟು ಇದು ಮಾಡ್ತೀವಿ ಸರ್. ಅದೇನಾದ್ರು ಕೊಡು ಅಂದರೆ ಕೊಟ್ಬಿಡೋದು. ಈಗ ಅವ್ರದ್ದೇನು ಕಾರ್ಡ್ ಇದೆ ಸರ್, ಅವ್ರ ಹತ್ರ 50 ರೂಪಾಯಿ ಇದ್ದರೆ ಫೀಸ್ ತಂದು ಕೊಟ್ಬಿಡಿ ಸರ್ ಅವ್ರದ್ದು.
ನಾನು ಒಂದ್ ನಿಮಿಷ, ಅಲ್ಲಲ್ಲ, ನೀನು ಹೇಳೋದು ನೋಡಿಲ್ಲಿ.
ಹಾಂ ಹಾಂ ಸರ್.
ಸಿಂಪಲ್ ಆಗಿ ಅಂಬೇಡ್ಕರ್ ಕಾರ್ಮಿಕ ಸಹಾಯಕ ಕಾರ್ಡ್ ಇತ್ತು ಯಾರೋ ಡ್ರೈವರು.
ಹಾಂ ಸರ್. ಹಾಂ ಸರ್.
ಏನಾಯ್ತು, ನಮ್ಮಲ್ಲಿ ಹೊಸದು ಮಂಡಳಿ ಉದ್ಘಾಟನೆ ಆಯ್ತು.
ಹಾಂ ಸರ್.
ಅದಕ್ಕೆ ಬಂದವ್ರಿಗೆ ಹೇಳ್ತಿದೀವಿ, ಆ ಕಾರ್ಡ್ ಅವಶ್ಯಕತೆ ಇಲ್ಲ ನಿಮ್ಗೆ. ಈಗ ನಿಮ್ ಮಂಡಳಿ ಹೊಸದಾಗಿದೆ, ಆ ಮಂಡಳಿಯಲ್ಲಿ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡ್ಕೊಳ್ಳಿ, 5 ರೂಪಾಯಿ ತುಂಬಿ ಕಾರ್ಡ್ ಬಂತ ಅಂತ ಹೇಳ್ತಿದೀವಿ.
ಹ್ಞೂ ಹ್ಞೂ ಆಯಿತು, ಓಕೆ ಸರ್, ನಾನು ಮಾತಾಡ್ತೀನಿ ಬಿಡಿ ಸರ್, ಹೇಳ್ತೀನಿ ಅವ್ರಿಗೆ. ಹ್ಞೂ ಓಕೆ ಸರ್.
ಅದನ್ನ ಹೇಳು. ಅಂಬೇಡ್ಕರ್ ಕಾರ್ಮಿಕ ಸಹಾಯಕ ಕಾರ್ಡ್ ಇದ್ದಿದ್ದು ಅವಾಗ ಹಂಚಿಕೆ ಮಾಡಿದ್ದು ಅಂಬೇಡ್ಕರ್ ಕಾರ್ಮಿಕ ಸಹಾಯಕ ಕಾರ್ಡ್ಗಳೇ ನಾವು.
ಹಾಂ ಸರ್.
ಯಾಕಂದ್ರೆ ನಮ್ದು ಫಸ್ಟ್ ಆಫ್ ಆಲ್ ಏನಂದ್ರೆ ಅವಾಗಿನ್ನು ಬೋರ್ಡ್ ಇರ್ಲಿಲ್ಲ.
ಮುಂಚಿತವಾಗಿದ್ದು ಇತ್ತು ನಿಮ್ಗೆ, ಮುಂಚಿತವಾಗಿತ್ತ ಸರ್ ನಿಮ್ದು ಯಾವುದಾದ್ರು ಅದಕ್ಕಿಂತ ಮುಂಚಿತ? ಹ್ಞೂ ಹ್ಞೂ ಸರ್, ಇವರು ಇಲ್ಲ ಅಂತ ಇಲ್ಲಿ ಹೇಳ್ತಿದ್ದಾರೆ, ಅಲ್ಲಿ ಯಾವುದಿದೆ ಅವ್ರದ್ದು ಕೊಟ್ಬಿಡಿ ಸರ್.
ಯಾವಾಗ ಅವ್ನು ಹೇಳ್ತಿದ್ದೆ ನಾವು, ಅವಾಗಿನ್ನು ಬೋರ್ಡ್ ಓಪನ್ ಆಗಿದೆ, ಬೋರ್ಡ್ ಓಪನ್ ಆಗಿದೆ ಯಾವಾಗ.
ಈಗ ಯಾಕಂದ್ರೆ ಇವರು ಇಲ್ಲಿ ಬಂದಿದ್ದಾರೆ, ಅವ್ರದ್ದು ಇದ್ರದ್ದು ಮಾತ್ರ ಇಟ್ಕೋಬೇಡಿ.
ಅವ್ರು ಏನಪ್ಪ, ಆ ಕಾರ್ಡ್ ತಗೊಂಡ್ರೆ ಈಗ ಮತ್ತೆ ನಮ್ ಬೋರ್ಡ್ ಇಲ್ಲ.
ಹ್ಞೂ
ಎರಡೆರಡು ಅಂಬೇಡ್ಕರ್ ಕಾರ್ಮಿಕ ಸಹಾಯಕ ಕಾರ್ಡ್ ತಗೊಂಡು ಈ ಬೋರ್ಡ್ ಕಾರ್ಡ್ ತಗೊಳಕ್ ಆಗಲ್ಲ.
ಈಗ ಆಲ್ರೆಡಿ ಒಂದು ಇದರಲ್ಲಿ ಅಪ್ಲೋಡ್ ಅಲ್ಲ ಅಲ್ಲ ಸರ್, ಹೊಸ ಆನ್ಲೈನಲ್ಲಿ ಆಗಿದ್ರಲ್ಲಿ ಅಲ್ಲೂ ಅಪ್ಲೋಡ್ ಮಾಡಿದ್ದಾರೆ. ಇನ್ ಕೇಸ್ ನಾವು ಯಾಕಂದ್ರೆ ಅದನ್ನು ರಿಜೆಕ್ಟ್ ಮಾಡ್ಬೋದು.
ಅದನ್ನ ಅಪ್ಲೋಡ್ ಮಾಡಕ್ಕೆ ಅಷ್ಟೇ, ಆನ್ಲೈನ್ ಅಪ್ಲೈ ಮಾಡಿರೋದು.
ಇಲ್ಲ ಇಲ್ಲ ಸರ್, ಅದೇನಾಗಿದ್ರೆ ಅವರು ಫೋಟೋ ಹಾಕಲಿ DL ಹಾಕಿದ್ದಾರೆ ಅವರು, ಅದು ಅವ್ರಿಗೆ ಇಶ್ಯೂ ಆಗುತ್ತೆ. ಅದು DL ಹಾಕಿದರೆ ಅದು ರಿಜೆಕ್ಟ್ ಆಗಿದೆ, ಅದಾಗತ್ತೆ.
ಅದು ಚೇಂಜ್ ಮಾಡ್ಕೊಂತ ಹೇಳ ಅಷ್ಟೇನೆ. ರಿಜೆಕ್ಟ್ ಮಾಡಿ ಚೇಂಜ್ ಮಾಡಿ ಇನ್ನೊಂದು ಅಪ್ಲೈ ಮಾಡಂತ ಹೇಳ ಅಷ್ಟೇ, ಮುಗೀತು.
ಹ್ಞೂ ಅದು ಅವ್ರು ಅಪ್ಲೈ ಮಾಡಿದ್ರೆ ಕೊಡ್ಬೋದು ಬಿಡಿ ಸರ್, ಅದೇನು ತೊಂದರೆ ಇಲ್ಲ. ಫಸ್ಟ್ ಅವ್ರ ವಾದ ಏನಂದರೆ ಫೋನ್ ಮಾಡ್ತೀವಲ್ಲ, ಫೋನ್ ಮಾಡಿದ್ರಲ್ವ ಆ ಕಾರ್ಡಲ್ಲಿ ಅಂತ ಅವ್ರ ವಾದ.
ತೊಂದ್ರೆ ಮಾಡು. ಇದನ್ನ ಹೇಳು. ಮೊದ್ಲು
ಹ್ಞೂ ಹ್ಞೂ
ಬಂದವ್ರಿಗೆ ಫೋನ್ ಮಾಡಿದ್ದಲ್ಲ, ಅವಾಗ ಫೋನ್ ಮಾಡಿದ್ದು ನಿಮ್ ಮಂಡಳಿ ಉದ್ಘಾಟನೆ ಆಗ್ತಿದೆ, ಮಾಹಿತಿ ತಗೊಳಕ್ ಬನ್ನಿ, ಅದ ಬಂದು ಸ್ಮಾರ್ಟ್ ಕಾರ್ಡ್ ಕೊಡ್ತೀನಿ ಅಂತ ಹೇಳಿದ್ದ ಅಷ್ಟೇನೆ.
ಹ್ಞೂ
ಅವಾಗ ನಿಮ್ ರೆಡಿ ಆಗಿದೆ ಕೊಡ್ತೀವಿ, ರೆಡಿ ಆಗಿದ್ದು ಅದು ಅಂಬೇಡ್ಕರ್ ಕಾರ್ಮಿಕ ಸಹಾಯಕ ಕಾರ್ಡ್ ರೆಡಿ ಆಗಿದ್ದು ಅವಾಗ.
ಹ್ಞೂ ಹ್ಞೂ
ಆ ಕಾರ್ಡ್ ಕೊಟ್ರೆ 1 ಲಕ್ಷ ಹೆಚ್ಚಿಗೆ ಬೆನಿಫಿಟ್ ಇದೆ.
ಹ್ಞೂ
ಅದು ತಗೊಂತಾರ ಕೇಳು. ಅದು ಅದೇ ಫಿಕ್ಸ್, 1 ಲಕ್ಷ ಹೆಚ್ಚಿಗೆ ಬೆನಿಫಿಟ್.
ಹ್ಞೂ
ಯಾವ್ದು ಸ್ಕಾಲರ್ಶಿಪ್ ಇಲ್ಲ, ಯಾವ್ದು ಏನು ಅಡ್ಜಸ್ಟ್ ಬೆನಿಫಿಟ್ ಇಲ್ಲ ಅದರಲ್ಲಿ.
Okay sir.
ಈ ಕಾರ್ಡ್ ತಗೊಂತ 5 ರೂಪಾಯಿ ತುಂಬಬೇಕು ಮಂಡಳಿಗೆ, ತುಂಬಿದ್ರೆ ನೀ ಅಪ್ರೂವ್ ಮಾಡಿ ಕೊಡು ಅವ್ರಿಗೆ.
ಹ್ಞೂ Okay sir. ಹ್ಞೂ ಸರಿ, ನಿಮ್ದೇನು ಕ್ಲಿಯರ್ ಇರುತ್ತೆ. ನನ್ನ ಹತ್ರ ಅಂತ ಯಾವುದೇ ಕಾರ್ಡ್ಸ್ ಇಲ್ಲ, ಅಲ್ಲಿ ಕೊಟ್ಟಿದ್ದೀನಿ. ಅಲ್ಲಿ ನಿಮ್ದು ಯಾವ್ದು ಅಂಬೇಡ್ಕರ್ ಸಹಾಯ ಸರ್ ಇನ್ನೊಂದು ಕಾರ್ಡ್ ಇದೆ ಅಂತ ನೋಡಿ ಸರ್. ಫಸ್ಟ್ ಅದು ಕಲೆಕ್ಟ್ ಮಾಡ್ಕೊಳ್ಳಿ ನೀವು. ನಿಮ್ದು ಏನಾದರೂ ಪ್ರಾಬ್ಲಮ್ ಅಂದರೆ ಅಲ್ಲಿ ನಮ್ದಂತ ಯಾವ ಎಲ್ಲ ಕಾರ್ಡ್ ಸಂಡೂರಿಗೆ ಕಳಿಸ್ಕೊಟ್ಟಿದ್ದೀವಿ ಸರ್ ನಾವು.
ಲೈವ್ ಲೈವ್ ತೊಗೊಂಡಿದ್ದಾರೆ ಅವರು, ನೀವು ಕಟ್ ಮಾಡಿ ಮಾತಾಡ್ರಿ.
ಈಗ ತಾವು ಹೇಳಿದ್ರಿ ಕಾರ್ಡು ನಾವು ಅಲ್ಲಿಂದ ಸಂಡೂರು ಡಿಪಾರ್ಟ್ಮೆಂಟ್ ನಿಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಕೊಟ್ಟಿದ್ದೀವಿ.
ಆ ಲೈವ್.
ಈಗ ಅವ್ರು ಹೇಳ್ತಾ ಇದ್ದಾರೆ ಯಾವ ಕಾರ್ಡ್ನ ಕ್ಯಾನ್ಸಲ್ ಮಾಡಬೇಕು.
ಯಾವ್ದು ಅಂಬೇಡ್ಕರ್ ಕಾರ್ಮಿಕ ಸಹಾಯ ಅಂತ ಒಂದು ಕಾರ್ಡ್ ಬಂದಿದೆ ಅಂತ ಸರ್, ಅದನ್ನು ಸರ್ಚ್ ಮಾಡಿ ಸರ್ ಫಸ್ಟ್ ಅದರಲ್ಲಿ.
ನೀವು ಸರ್ಚ್ ಮಾಡಿ, ಇಲ್ಲೇ ಇಲ್ಲೇ ಸರ್ಚ್ ಮಾಡಿ ಗೊತ್ತಾಗತ್ತೆ.
ಸರ್ ಇದರಲ್ಲಿ ನನಗೆ ಫೋನ್ ನಂಬರ್ ಇದ್ದರೆ
ಇಲ್ಲಿ ಯಾರು ಸುಳ್ಳು ಹೇಳ್ತಾ ಇದಾರೆ, ಯಾರು ಸತ್ಯ ಹೇಳ್ತಾ ಇದಾರೆ ಗೊತ್ತಾಗತ್ತೆ. ಸತ್ಯ ಸತ್ಯಾಂಶಗಳು.
ನಾನಂತ ಲೈವ್ ಅಂತ ಮಾತಾಡಿದ್ದೀನಿ.
ಹಾಂ, ಅಲ್ಲಲ್ಲ,
ನಿಮ್ಮ ಮಾತಾಡಿದ್ದೀನಿ, ನಂದೇನು ಮುಚ್ಚುಮರೆ ಇಲ್ಲ.
ಅಲ್ಲ, ಅವರು ಯಾವ ಥರ ಉತ್ತರ ಕೊಡ್ತಿದ್ದಾರೆ ಗೊತ್ತಾಗ್ತಾ ಇದೆ ಅದು ಕೂಡ ನಮಗೆ.
ಈಗ ನೀವು ಚೆಕ್ ಮಾಡಿ ಸರ್, ಇಲ್ಲಿ ಗೊತ್ತಾಗ್ಬಿಡುತ್ತೆ.
ನಿಮ್ದು ಅಂತ ಇಲ್ಲಿ ಇದೆ ಅಂತ ಒಂದು ತೋರಿಸಿದೆ.
ಈಗ ಚೆಕ್ ಮಾಡಿ.
ಈಗ ಇಲ್ಲಿ ಇದೆ ಸರ್ ಅಂತ ಹಿಂಗೈತೆ ಸರ್ ಅಂತ ನಮ್ಗೆ ಹೇಳ್ಬಿಟ್ಟು, ಯಾಕಂದ್ರೆ ತೊಂದರೆ ನಿಮ್ಗಾಗುತ್ತೆ ಸರ್ ಅಂತ ನಾನು ಅದನ್ನು ತೋರಿಸಿದೆ.
ಹಾ
ಇನ್ನೊಂದರಲ್ಲಿ ಇಷ್ಟು ಮಾತ್ರ ನಾನು ತೋರ್ಸೋಕ್ಕಾಗೋದು, ಇನ್ನೇನಾದ್ರೂ ಇದ್ರೆ ಇದು ಮಾಡಿ, ಇದು ಮಾತ್ರ ನನಗೆ ಬರುತ್ತೆ ಸರ್, ಮತ್ತೆ ಬೇರೆ ಆಪ್ಷನ್ ನನ್ನ ಹತ್ರ ಇಲ್ಲ.
ಸರ್, ನಾನೇ ಹೇಳ್ತಾ ಇದ್ದೀನಿ ನಿಮಗೆ, ಇನ್ನೂ ಒಂದು ಇವ್ರದ್ದು ಕಾರ್ಡ್ ಇದ್ರೆ ಅದು ಕ್ಯಾನ್ಸಲ್ ಮಾಡ್ಬೇಕಂತ ಅವ್ರು ಹೇಳ್ತಾ ಇರ್ತಾನೆ. ಯಾವ ಕಾರ್ಡ್ ಇದೆ? ಯಾವುದು ಅಂಬೇಡ್ಕರ್?
ಅಲ್ಲೇ ಅವ್ರು ಸರ್ಚ್ ಮಾಡ್ಬೇಕು, ಅದು ನನಗೆ ಗೊತ್ತಾ. ಯಾಕಂದ್ರೆ ಫಸ್ಟಲ್ಲಿ ಒಂದೇ ಸರ್ ಇಲ್ಲ ಇಲಾಖೆ
ಸರ್, ಇಲಾಖೆ ಒಂದೇ ತಾನೆ? ಇಲ್ಲಿ ನಿಮಗೆ ಮಾಹಿತಿ ಕೊಟ್ಟಿರ್ತಾನೆ, ನಿಮಗೆ ಮಾಹಿತಿ ಇಲ್ದ ನಮ್ಮ ತಮ್ಮ ಇಲಾಖೆಯವರು ಅಲ್ಲಿ ಮಾಹಿತಿ ಕೊಟ್ಟಿರ್ತಾನೆ ನಿಮಗೆ.
ಸರ್. ಈಗ ಸರ್ ಅದು ಫಸ್ಟ್ ಡಾಟಾ ಸಾಫ್ಟ್ ಕಾಪಿ ಇಲ್ಲ
ನೀವ್ ಯಾಕೆ ಇಲ್ಲಿ ಚೆಕ್ ಮಾಡೋಕ್ಕಾಗಲ್ಲ ಈಗ? ನೀವು ಇಲ್ಲಿಂದ ಡಾಟಾ RTO ಇಲಾಖೆಯಿಂದ ಡಾಟಾ ಕಲೆಕ್ಟ್ ಮಾಡಿ DLಗಳು ಹಾಕಿ ಸ್ಮಾರ್ಟ್ ಕಾರ್ಡ್ ಮಾಡಕ್ ಬರುತ್ತಂತೆ. ಒಂದ್ ಪರ್ಸನ್ದು ನಿಮಗೆ ಒಂದು ಏನೋ ಇನ್ನೊಂದು ಇಲಾಖೆಯಲ್ಲಿ ಕಾರ್ಡ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡಕ್ಕಾಗಲ್ವಾ
ನೀವು ಲೈವ್ ತಗೋರಿ.
ಚೆಕ್ ಮಾಡಿ
ಹೇಳಿ ಸರ್?
ಸಾರ್ ತಗೊಂಡಿದ್ದಾರೆ, ಅದನ್ನೆಲ್ಲ ಶೇರ್ ಮಾಡ್ತಾರೆ
ನೀವು ಆ ಪರ್ಸನ್ ಪರ್ಮಿಷನ್ ತಗೊಂಡಿಲ್ಲ. ಆ ಪರ್ಸನ್ ಪರ್ಮಿಷನ್ ತಗೊಳ್ಳಾರ್ದೆ ನಿಮಗೆ ಏನು RTO ಇಲಾಖೆಯಲ್ಲಿ ನೀವು ತಗೊಂಡೋಗಿ ಡಾಟಾನ ತಗೊಂಡ್ಬಿಡ್ತೀರಿ. ತಗೊಂಡ್ಬಿಟ್ಟು ನಿಮಗೆ ತಿಳಿತಿದ್ದವ್ರಿಗೆಲ್ಲ ಒಂದು ಸ್ಮಾರ್ಟ್ ಕಾರ್ಡ್ ಮಾಡ್ಕೊಟ್ಬಿಡ್ತೀರಿ. ಅಲ್ಲಿ ಏನಾದ್ರು ಮಿಸ್ಟೇಕ್ ಆದ್ರೆ ನೀವು ಫೋಟೋ ಕೊಟ್ಟಿಲ್ಲ, DL ಕೊಟ್ಟಿದ್ದೀರಿ ಅಂತ ಹೇಳ್ತೀರಿ. ಮತ್ತೆ ನಿಮ್ಗೆ ಡಾಟಾ ಕಲೆಕ್ಟ್ ಮಾಡಕ್ ರೈಟ್ಸ್ ಯಾರು ಕೊಟ್ಟಿದ್ದಂಗಾದ್ರೆ?
ಸರ್, ಇದು ಸರ್ ಫಸ್ಟ್ ಆಫ್ ಆಲ್ ಅಲ್ಲಿ ಮಿನಿಸ್ಟ್ರಿ ಆಫೀಸಿಂದ ಅವರು ತಗೊಂಡಿದ್ದಾರೆ ಪ್ರೋಗ್ರಾಮ್ಗೋಸ್ಕರ, ಅಲ್ಲಿಂದ ಡಾಟಾ ತಗೊಳ್ಳಿ ಅಂತ ಹೇಳಿದ್ದಾರೆ.
ಯಾರು ಅಲ್ಲಿಂದ ಪ್ರೋಗ್ರಾಮ್ಗೋಸ್ಕರ ತಗೊಂಡಿದ್ದಾರೆ.
ನಮ್ಮ ಕಮಿಷನ್ ಆಫೀಸಿಂದ ತಗೊಂಡಿದ್ದಾರೆ. ಎನಿ ಆಲ್ ಓವರ್.
ಅಂದ್ರೆ ಇಲ್ಲಿ ಫಸ್ಟ್ ಕಾನ್ಸೆಪ್ಟ್ ನೋಡಿ ಸರ್, ಇಲ್ಲಿ ಇವರಿಗೆ ಇಲಾಖೆನವರಿಗಾಗ್ಲಿ ಅಥವಾ ಏನು ಕಾರ್ಮಿಕ ಮಂತ್ರಿಗಳಿದ್ದಾರೆ ಅವರಿಗೆ ಒಂದು ಪ್ರೋಗ್ರಾಮ್ ಮಾಡಕ್ಕೋಸ್ಕರ ಅವ್ರ ಡಾಟಾ ಬೇಕಿತ್ತು. ಯಾರು ಚಾಲಕರದು ಆ ಡಾಟಾನ RTO ಇದು ಸಾರಿಗೆ ಇಲಾಖೆಯಿಂದ ಡಾಟಾ ಕಲೆಕ್ಟ್ ಮಾಡ್ಕೊಂಡ್ಬಿಟ್ರು. ಕಾರ್ಡ್ಗಳನ್ನ ಏನ್ ಪ್ರಿಂಟ್ ಆಗ್ಬೇಕಿತ್ತು ಪ್ರಿಂಟ್ ಆಗ್ಬಿಡ್ತು. ಅದು DL ಇತ್ತು, ಇನ್ನೊಂದಿತ್ತು, ಯಾರು ಫೋಟೋ ಕೊಟ್ಟಿದ್ರು, ಅದು ಅಪ್ಲಿಕೇಶನ್ ಹಾಕಿದ್ರು ಇಲ್ಲ ಗೊತ್ತಿಲ್ಲ ಅವೆಲ್ಲ. ಇವರಿಗೆ ಒಂದು ಪ್ರೋಗ್ರಾಮಕ್ಕೆ ಇವ್ರನ್ನ ಕಾರ್ಮಿಕರನ್ನ ಕರೆಸ್ಬೇಕಿತ್ತು. ಆ ಕಾರ್ಮಿಕರನ್ನ ಕರೆಸೋ ಒಂದು ಉದ್ದೇಶ ಇಟ್ಕೊಂಡು ಸಾರಿಗೆ ಇಲಾಖೆಯಲ್ಲಿ ಡಾಟಾ ಕಲೆಕ್ಟ್ ಮಾಡ್ಕೊಂಡು ಇವರೆಲ್ಲ ಸ್ಮಾರ್ಟ್ ಕಾರ್ಡ್ ಮಾಡಿ ಇವರಿಂದ ಇಟ್ಕೊಂಡು ಕಾರ್ಮಿಕರನ್ನ ಎಲ್ಲ ಇಲ್ಲಿಗೆ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಮತ್ತೆ ಇಲ್ಲಿ ಏನಾದ್ರು ಚಿತ್ರಾನ್ನನೋ ಒಗ್ಗರಣೆನೋ ಏನು ಹಂಚಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಂಡು ಕಾರ್ಮಿಕರನ್ನೆಲ್ಲ ಮತ್ತೆ ಅವ್ರವ್ರ ಮನೆಗಳು ಕಳಿಸ್ಬೇಕು.
ನೋಡ್ರಿ. ಅದೇ ಉದ್ದೇಶವಾಗಿ ಕೇಳ್ರಿ ಅವ್ರಿಗೆ.
ಇದು ಕಾರ್ಮಿಕರು ಜೀವನದಲ್ಲಿ ನಡ್ತಕ್ಕಂಥ ಒಂದು ದೊಡ್ಡ ಏನಂತಾರೆ ಅದಕ್ಕೆ,
ಪಾಠ ಪಾಠ.
ಪಾಠ ಪಾಠ ಅಲ್ಲ ಇದು. ಇವ್ರು ಕಾರ್ಮಿಕರು ಮಾಡ್ತಿರೋ ದ್ರೋಹ,
ಮೋಸ ಮಾಡ್ತಾ ಇದ್ದಾರೆ, ದ್ರೋಹ ಮೋಸ ಮಾಡ್ತಾ
ಹಾಂ,
ಮೋಸ ಇದು.
ಇದ್ದಾರೆ.
ಇವರು ಮಾಡ್ತಾ ಇರೋದು.
ಇಲಾಖೆ ಮಾಡ್ತಿರೋದು ಮೋಸ ಇವರಿಗೆ. ಅಂದ್ರೆ ಇವ್ರದ್ದು ಯಾವ್ದು ಡಾಟಾ ಕೇಳಲ್ಲ, ಇವ್ರಿಗೆ ಬೇಕಾದಲ್ಲಿ ಡಾಟಾ ಇವ್ರಿಗೆ ಸಿಗತ್ತೆ.
ಮತ್ತೆ
ಆ ಡಾಟಾನ ತಗೊಂಡ್ಬಿಟ್ಟು ಇವ್ರಿಗೆ ಬೇಕಾದ ಕಾರ್ಡ್ಗಳನ್ನ ರೆಡಿ ಮಾಡ್ತಾರೆ. ನಾವೆಲ್ಲ ಅಲ್ದಾಡಿ ಸಾಯ್ಬೇಕು. ಈಗ 2024 ಏಪ್ರಿಲ್ 10ನೇ ತಾರೀಕಿನಲ್ಲಿ ಹಾಕಿರೋದು ಅಪ್ಲಿಕೇಶನ್.
ಇವ್ರಿಗೆ ಫೋನ್ ಕೂಡ ಬಂದಿದೆ.
ಇನ್ನವರಿಗಾದ್ರೆ ಅವ್ರಿಗೆ ಕಾರ್ಡ್ ಸಿಕ್ಕಿಲ್ಲ. ಅಂದ್ರೆ ಸುಮಾರು 1 ವರ್ಷ 3 ತಿಂಗಳಾದ್ರೂ ಕಾರ್ಮಿಕ ಇಲಾಖೆಯವರು ಒಂದು ಕಾರ್ಮಿಕರಿಗೆ ಕಾರ್ಡ್ ತಲುಪಿಸೋದ್ರಲ್ಲಿ ಏನು
ನನಗೂ ಫೋನ್ ಕೂಡ ಬಂದೈತೆ.
ವಿಫಲ.
ವಿಫಲರಾಗಿದ್ದಾರೆ. ಇದು ಇಲ್ಲಿಯ ಕಾರ್ಮಿಕ ಸಚಿವರು ಮತ್ತು ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಈ ರೀತಿ ಕೆಲಸ ಮಾಡ್ತಕ್ಕಂಥದ್ದು.
ಏನು ಬಡವರು, ಕಾರ್ಮಿಕರು, ನಿರ್ಗತಿಕರು ಏನಿದ್ದಾರೆ, ಇವತ್ತೇನೋ ನಮಗೆ ಕಾರ್ಮಿಕ ಇಲಾಖೆಯಿಂದ ಏನೋ ಒಂದು ಬರುತ್ತೆ, ನಮ್ಮ ಹೆಂಡ್ರ ಮಕ್ಕಳು ನಾವು ಸತ್ರೆ ಏನೋ ಒಂದು 1 ಲಕ್ಷನೋ 2 ಲಕ್ಷನೋ ನಮ್ಮ ಮನೆ ಜೀವನಕ್ಕೆ ಅನುಕೂಲ ಆಗತ್ತೆ ಅನ್ನೋ ರೀತಿಯಲ್ಲಿ ಸರ್ಕಾರ ಏನು ಘೋಷಣೆ ಮಾಡ್ಬಿಡುತ್ತೆ. ಅದಕ್ಕೋಸ್ಕರ ಬಡವರು 10 ಸಲ ಜಿರಾಕ್ಸ್ಗಳು ಮಾಡಿಸ್ಕೊಂಬರೋದು, ಅವ್ರು ಹೇಳಿದ ಜಾಗಕ್ಕೆಲ್ಲ ತಿರುಗಾಡ್ಬೇಕು, ಮತ್ತೆ ಯಾರಾದ್ರೂ ಅದ್ರಲ್ಲಿ ಲಂಚಕೋರ ಅಧಿಕಾರಿ ಇದ್ರೆ ಅವ್ರಿಗೆ ಲಂಚನೂ ಕೊಡಬೇಕು. ಆ ಕಾರ್ಮಿಕ ಇಲಾಖೆಯಿಂದ ಬರೋ ಕಾರ್ಡಿಗೋಸ್ಕರ ಅವರು ಒಂದೊಂದು ವರ್ಷ ಕಾಯ್ಬೇಕು. ಈ ಪರಿಸ್ಥಿತಿ ನಮ್ಮ ಬಳ್ಳಾರಿ ಜಿಲ್ಲೆ ಕಾರ್ಮಿಕ ಇಲಾಖೆಯಲ್ಲಿ ನಡೀತಿರೋದು.
ಏನಾದರೂ ಪ್ರಾಬ್ಲಮ್ ಆದರೆ ಅವರು ಫಲಾನುಭವಿಗಳು ಯಾವ ರೀತಿ ಗೌರ್ಮೆಂಟಿಂದ ತಗೋಬೇಕು?
ಸಂಡೂರು ಬಳ್ಳಾರಿ.
ಆ ಕಾರ್ಡ್ ಇವ್ರ ಹತ್ರ ಇಟ್ಕೊಂಡಾಗ
ಹೇಳಿ ಸರ್, ಈಗ ಈ ಕಾರ್ಮಿಕ ಇಲಾಖೆಯಲ್ಲಿ ತಮ್ಮದೇ ಇಲಾಖೆ ತಾವು ತೋರಿಸಿದ್ರಿ ಸ್ಮಾರ್ಟ್ ಕಾರ್ಡು DL ಇದೆ ಅದರಲ್ಲಿ. ಅಂದ್ರೆ ಇವ್ರನ್ನ ವೆರಿಫೈ ಮಾಡೋದು ಯಾವ ರೀತಿ? ನೀವೇ ಹೇಳಿದ್ರಿ ಫೋಟೋ ಕೊಟ್ಟಿಲ್ಲ ಸರ್, ಫೋಟೋ ಜಾಗದಲ್ಲಿ DL ಇದೆ ಅಂತೇಳಿ. ಈಗ ಅದು ಅಕ್ಸೆಪ್ಟ್ ಆಗತ್ತಾ ಅಥವಾ ಆಗಲ್ವಾ?
ಸರ್, ಅಕ್ಸೆಪ್ಟ್ ಆಗಲ್ಲ ಸರ್ ಅದು.
ಮತ್ತೆ ಅಕ್ಸೆಪ್ಟ್ ಆಗಲ್ಲ ಅಂದ್ರೆ ಹೆಂಗ್ ಡಾಟಾ ತಗೊಂಡ್ರಿ ನೀವು?
ಸರ್, ಇನ್ನೂ ಒಂದು ಸ್ವಲ್ಪ ಅರ್ಥ ಹಂಗಿಲ್ಲ ನೀವು.
ಡಾಟಾ ಹೆಂಗ್ ತಗೊಂತೀರಿ ನೀವು?
ಓಕೆ ಸರ್, ನೀವು ಸ್ವಲ್ಪ
ಅಕ್ಸೆಪ್ಟ್ ಆಗಲ್ಲ ತಾನೆ. DL ಮಾಡ್ಬೇಕಾದ್ರೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಕೊಟ್ಟಿರ್ತಾನೆ, ಇಲ್ಲ ಅಥವಾ ಆಧಾರ್ ಕಾರ್ಡ್ ಅಲ್ಲಿ ಒಂದು ಫೋಟೋ ಇರುತ್ತೆ, ಅದನ್ನ ಕ್ಯಾಪ್ಚರ್ ಮಾಡ್ಬೋದು, ಏನಾದ್ರೂ ಮಾಡ್ಬೋದು.
ಸರ್, RDL ಅಲ್ಲಿ ಅವ್ರ ಹತ್ರ ಫೋಟೋ ಇರುತ್ತೆ ಸರ್. ನಾವು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಇದು ಹೊಸ ಸಾಫ್ಟ್ವೇರ್ ಅಲ್ಲಿ ನೀವು ಅಪ್ಲೈ ಮಾಡಿರೋದು
ಹಾಗಾದ್ರೆ ಇಲ್ಲಿ ಕಾರ್ಮಿಕರನ್ನ ಮೋಸ ಮಾಡ್ಬೇಕನ್ನೋ ಉದ್ದೇಶದಿಂದಲೇ ನೀವೆಲ್ಲರೂ ಈ ರೀತಿ ಸ್ಕೆಚ್ ಆಗ್ತೀರಿ.
ಸರ್. ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ ಸರ್. ಓಕೆ, ಒಂದು ಸ್ವಲ್ಪ ಸಮಾಧಾನದಿಂದ
ಹೇಳಿ.
ಹಾಂ, ಅರ್ಥ ಮಾಡ್ತೀರಿ ಸರ್, ನೋಡೋಣ.
ಈಗ ಅವ್ರು ಅಪ್ಲೋಡ್ ಮಾಡಿದ್ರಲ್ವಾ, ಅಪ್ಲೋಡ್ ಮಾಡಿದ್ರು ಹೊಸ ಸಾಫ್ಟ್ವೇರ್.
ಹಾ
ಹೊಸ ಸಾಫ್ಟ್ವೇರ್ ಅಂದ್ರೆ ಇವರು
ಓಕೆ, ಆಯ್ತು ಆಯಿತು, ಹಾಂ, ಹೇಳಿ.
ಹೇಳಿ.
DL, Aadhaar card ಎಲ್ಲ ಅಪ್ಲೋಡ್ ಮಾಡಿದ್ರೆ ಹಿಂಗ್ ಬರುತ್ತೆ. ಇವ್ರು ಅಪ್ಲೋಡ್ ಮಾಡ್ಬೇಕಾದ್ರೆ ಏನ್ ಮಾಡಿದ್ರೆ ಗೊತ್ತಾ, DL ಮಾತ್ರ ಅಪ್ಲೋಡ್, ತಮ್ಮ ಫೋಟೋ ಅಪ್ಲೋಡ್ ಮಾಡಿಲ್ಲ, ಅದು ಹಾಗೆ ರಿಜೆಕ್ಟ್ ಆಗಿದೆ, ಬಿಟ್ಬಿಡಿ.
ಹೇಳಿ.
ಇನ್ನೊಂದು ಏನು ಗೊತ್ತಾ, ಆಟೋ ಡಿಪೆಂಡ್ ಡಾಟಾ ಅಂತ ಹೇಳಿದ್ವಲ್ವಾ, ಅವ್ರು ಡೈರೆಕ್ಟ್ ಆಗಿ ಅವ್ರ ಹತ್ರ ಫೋಟೋ ಇರುತ್ತೆ, ಕಾರ್ಡ್ ಇರುತ್ತೆ, ಅವ್ರ ಅಡ್ರೆಸ್ ಇರುತ್ತೆ, ಫೋನ್ ನಂಬರ್ ಇರುತ್ತೆ. ಆರ್ಡರ್ ತಗೊಂಡ್ಬಿಟ್ಟು ಡೈರೆಕ್ಟ್ ಆಗಿ ಬೋರ್ಡಿಗೆ ಕಳಿಸಿದೀವಿ. ಬೋರ್ಡಿಂದಾನೆ ಕಾರ್ಡ್ ಪ್ರಿಂಟ್ ಆಗಿದೆ, ಆ ಪ್ರಿಂಟ್ ಆಗಿ ಸಂಡೂರಲ್ಲಿ ಇದೆ.
ಒಂದ್ ನಿಮಿಷ ಆಯ್ತಾ? ಇವ್ರದ್ದು ಅಪ್ಲೈ ಮಾಡಿದ್ರು, ಅದು ರಿಜೆಕ್ಟ್ ಆಯ್ತು, ಓಕೆ, ಅಲ್ಲಿಗೆ ಬಿಟ್ಬಿಡಕ್ ತಾನೆ.
ಹ್ಮ್ ಹ್ಮ್ ಹ್ಮ್
ಇವರಿಗೊಂದು ನಿಮ್ಮ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ ಅನ್ನೋ ಮೆಸೇಜ್ ತಾನೇ ಕೊಡ್ಬೇಕು ಇವ್ರಿಗೆ.
ಹ್ಮ್ ಹಾಂ ಸರ್.
ನೀವು ಮತ್ತೆ ಡಾಟಾ ಇವ್ರದ್ದು ಹೆಂಗ್ ಕಲೆಕ್ಟ್ ಮಾಡ್ತೀರಿ?
ಇಲ್ಲ ಸರ್, ಅದಕ್ಕಿಂತ ಮುಂಚಿತವೇ ಕಲೆಕ್ಟ್ ಮಾಡಿರೋದಿಲ್ಲ ಸರ್.
ಅಂದ್ರೆ ನಿಮ್ಮ ಇಲಾಖೆ ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ಒಂದು ಇಲಾಖೆಯನ್ನ ದುರ್ಬಳಕೆ ಮಾಡ್ಕೊಂಡು ಡಾಟಾ ಕಲೆಕ್ಟ್ ಮಾಡ್ಕೊಂಡು ಒಂದು ಸ್ಮಾರ್ಟ್ ಕಾರ್ಡ್ನ ರೆಡಿ ಮಾಡ್ಬಿಡ್ತೀರಿ.
ಒಂದು ಸರ್, ಇದಕ್ಕಿಂತ ಮುಂಚಿತವಾಗಿಯೇ ಡಾಟಾ ಕಲೆಕ್ಟ್ ಆಗಿರೋದು, ಅದು ಇದಕ್ಕಿಂತ ಮುಂಚಿತವಾಗಿ ಕಲೆಕ್ಟ್ ಆಗಿರೋದು ಡಾಟಾ
ಅಂದ್ರೆ ಒಂದು ಕಾರ್ಮಿಕರಿಗೆ ಒಂದು ಮಾಹಿತಿ ಕೊಡಲ್ಲ ಸರಿಯಾದ ರೀತಿ. ನಿಮ್ಮ ಕಾರ್ಡ್ ಈ ತರ ನೀವು ಅಪ್ಲಿಕೇಶನ್ ಹಾಕಿದ್ರಿ, ಒಂದ್ ನಿಮಿಷ, ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ ಸರ್, ನೀವು ಮತ್ತೆ ಒಂದ್ಸಲ ಅಪ್ಲಿಕೇಶನ್ ಹಾಕಿ ನಿಮ್ ಕಾರ್ಡ್ ರಿಜೆಕ್ಟ್ ಆಗಿದ್ರಿ ಕಾರಣಕ್ಕೋಸ್ಕರ ಅಂತೇಳಿ ಸರಿಯಾದ ಮಾಹಿತಿ ಯಾಕೆ ಕೊಡಲ್ಲ ನೀವು ಇಲಾಖೆಯಲ್ಲಿ?
ಮತ್ತೀಗ ಒಂದು ವರ್ಷ ಸರ್, ಈಗ ಒಂದು ವರ್ಷ ಆಯಿತು.
ಸರಿ, ನಾನು ಅದನ್ನೇ ಹೇಳಿದ್ನಲ್ಲ, ಈ ಥರ ಆಗಿದೆ ಅಂತ.
ಈಗ ಹೇಳ್ತಿದ್ರಿ ಒಂದು ವರ್ಷ 3 ತಿಂಗಳಾದ ನಂತರ ಹೇಳ್ತಿದ್ರಿ ನೀವು.
ಅದನ್ನೇ ಹೇಳ್ತಾ ಇದ್ದೀನಿ, ರಿಜೆಕ್ಟ್ ಆಗಿದೆ ಸರ್, ಅದು ಇನ್ನೂ ತೊಂದರೆ ಇದೆ ಅಂತ ಹೇಳಿದ್ದೀನಿ.
ಅಂದ್ರೆ ಅವನೇನು ಕೂಲಿ ಕಾರ್ಮಿಕ ಇದ್ದಾನ, ನಿಮ್ ಕಚೇರಿಗೆ ಅಲ್ದಾಡ್ಬೇಕು ನಾಯಿ ತರ ಅಲ್ದಾಡಿದಾಗ ನೀವು ಹೇಳೋ ರೀಸನ್ಗಳು ಇದು. ಅಂದ್ರೆ ಒಂದ್ ವರ್ಷ ತನಕ ಅದರಲ್ಲಿ ಮಧ್ಯದಲ್ಲಿ ಏನಾದ್ರು ಆ ಕಾರ್ಮಿಕರಿಗೆ ಇನ್ಸಿಡೆಂಟ್ ಆಯ್ತು, ಅವ್ನ ಕಾಲ ಮುರ್ಕೊಂಡ ಅಥವಾ ಸತ್ತೋದ, ಆಕ್ಸಿಡೆಂಟ್ ಆಯ್ತು, ಅವ್ನಿಗೆ ಇನ್ಸೂರೆನ್ಸ್ ಹೆಂಗ್ ಸರ್ ಕ್ಲೇಮ್ ಆಗೋದು? ಮತ್ತೆ ಕಾರ್ಮಿಕ ಇಲಾಖೆ ಇರ್ತಕ್ಕಂಥ ಕೋಟಿ ಕೋಟಿ ದುಡ್ಡು ಎಲ್ಲಿ ಹೋಗುತ್ತೆ? ಇಂಥವ್ರಿಗೆ ಸೇರ್ಬೇಕು ತಾನೆ. ಮತ್ತೆ ಯಾಕೆ ನಿಗಮ ಮಾಡ್ಬೇಕು ಕಾರ್ಮಿಕ ಇಲಾಖೆಯಲ್ಲಿ?
ಸರ್, ಹೆಚ್ಚಿನ ಮಾಹಿತಿ ಆಗಲಿ, okay sir, ಹೆಚ್ಚಿನ ಮಾಹಿತಿ.
RT ಆಫೀಸ್ನಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಲೈಸೆನ್ಸು ಡ್ರೈವರ್ ಮನೆಗೆ ಸೇರ್ತವೆ. ನಿಮ್ಮ ಕಾರ್ಡ್ಗಳು ಯಾಕೆ ಮನೆಗೆ ಸೇರಲ್ಲ ಅಂತ ನಾನು ಅದನ್ನು ಕೇಳ್ತಾ ಇರೋದು.
ಈಗ DL ಒಂದ್ ನಿಮಿಷ, ಒಂದು DL sir, ಒಂದ್ ನಿಮಿಷ ಸರ್.
ನನ್ನ ಹತ್ರ ಇದ್ರೆ ಕೇಳ್ಬೇಕು ಸರ್, ನನ್ನ ಹತ್ರ ಯಾವುದೂ ಪೆಂಡಿಂಗ್ ಇಲ್ಲ. ನನ್ನ ಹತ್ರ ನಾನು ಸಂಡೂರ್ ಆಫೀಸರ್ ಕಳಿಸಿದ್ರೆ ಸಂಡೂರ್ ಆಫೀಸರ್ ಕೇಳ್ಬೋದು ನೀವು.
ಈಗ ನೀವು ಇಲ್ಲಿಂದ ಸರ್, ಇಲ್ಲಿಂದ ಮೂವ್ ಮಾಡ್ಬೇಕಾದ ಡಿಪಾರ್ಟ್ಮೆಂಟ್ ನಿಮ್ದೆ, ಹೌದಾ?
ನನ್ನ ಹತ್ರ ಪೆಂಡಿಂಗ್ ಇಲ್ಲ. ನಾನು ಮೂವ್ ಮಾಡಿದ್ದೀನಿ ಸರ್, ನಾನು ಮೂವ್ ಮಾಡಿದ್ದೀನಿ
ತಮಗೆ ಕೇಳ್ತಿರೋದು, ಅಲ್ಲಿ ಬಂದಿಲ್ಲ ಅಂತ ಯಾರು ಕೇಳ್ಬೇಕು?
ಸರ್, ನಾನು ಮೂವ್ ಮಾಡಿದ್ದೀನಿ.
ಒಂದ್ ನಿಮಿಷ ಸರ್, ಈಗ ಮಗನಿಗೆ ಗೊತ್ತಿಲ್ಲ ಅಂದ್ರೆ ಅಪ್ಪಗೆ ತಾನೇ ಕೇಳ್ಬೇಕು.
ಓಕೆ
ಅದನ್ನೇ ಕೆಲಸ ಮಾಡ್ತಿರೋದಲ್ಲೇ, ಮಗನಿಗೆ ಗೊತ್ತಿಲ್ಲ ಅಪ್ಪ ಕೇಳ್ತಾ ಇದೀವಿ, ತಾವ್ ಹೇಳ್ಬೇಕು ತಾನೇ ಉತ್ತರ. ಈಗ ಈಗ ಅದು ಹೇಳಿದ್ರಿ ನೀವು.
ಸರ್, ನಾನು ಅದೇ ಹೇಳ್ತಾ ಇದ್ದೆ, ನನ್ನ ಹತ್ರ ಯಾವ್ದು ಇಲ್ಲ, ನನ್ನ ಹತ್ರ ಯಾವ್ದು ಇಲ್ಲ.
ಈಗ ಒಂದು RTO ಇಲಾಖೆಯಲ್ಲಿ ಒಂದು ಏನೋ DL ಆಗ್ಲಿ RC book ಆಗ್ಲಿ ಮಾಡಿಸಿದಾಗ ಎಲ್ಲಾ ಡಾಕ್ಯುಮೆಂಟ್ ತಗೊಂಡಿರ್ತಾರೆ. ಅವ್ರು ಯಾವ ತರ ಪೋಸ್ಟ್ ಮಾಡ್ತಾರೆ ಮನೆಗೆ? ಮಾಡ್ಬೇಕಿಲ್ಲ ಅಥವಾ ಅಲ್ಲ ಅಲ್ಲಿ ಇಲ್ಲ, ನಿಮ್ಮ ಸರ್ಕಲ್ ಇಲ್ಲ, ಓಕೆ ಅಕ್ಸೆಪ್ಟ್ ಮಾಡೋಣ.
ಪೋಸ್ಟ್ ಮಾಡೋ ಅಧಿಕಾರ ನಮ್ಗಿಲ್ಲ ಸರ್. ಅದರಲ್ಲಿ ಆ ಸರ್ಕ್ಯುಲರ್ ಇಲ್ಲ ಇಲ್ಲ.
ನಿಮ್ಮ ಸರ್ಕಲ್ ಇಲ್ಲ ಅಂದಾಗ ನೀವು ಬೈ ಹ್ಯಾಂಡ್ ಆಗ್ಲಿ ಅವ್ರನ್ನ ಕರೆಸಿ ಫೋನ್ ಕಾಂಟ್ಯಾಕ್ಟ್ ಮಾಡಿ ಸಂಪರ್ಕ ಮಾಡಿ ಕೊಡ್ಬೇಕು ತಾನೆ.
ಅದೇ ಸರ್, ಅದೇ ತರನೇ ಆಟೋ ಎಲ್ಲಿ ಕೊಟ್ಟಿದ್ದೀವಿ, ಸಂಡೂರಲ್ಲಿ ಕೊಟ್ಟಿದ್ದೀನಿ.
ಮತ್ತೆ ಇಲ್ಲಿವರೆಗೂ ಒಂದು ವರ್ಷ 3 ತಿಂಗಳಾದ್ರೂ ಯಾಕೆ ಕೊಟ್ಟಿಲ್ಲ ಕಾರ್ಡ್ನ?
ಅದೇ ತರ ಸಂಡೂರಲ್ಲಿ ಕೊಟ್ಟಿದ್ದೀವಿ ಸರ್ ನಾವು. ಸರ್ ಅಲ್ಲಿ ಸಂಡೂರಲ್ಲಿ ಕೇಳಬೇಕು ಸರ್, ಸಂಡೂರಲ್ಲಿ ಕೇಳ್ಬೇಕು ಸರ್, ಅದನ್ನ ಸಂಡೂರಲ್ಲಿ ಕೇಳಬೇಕು.
ಅಟ್ಲೀಸ್ಟ್ ಮಾಹಿತಿ ಆದ್ರೂ ಕೊಡ್ಬೇಕು ತಾನೆ ಸರ್. ಅಲ್ಲಿ ಮಾಹಿತಿನೇ ಇಲ್ಲ ಅಂದ್ಮೇಲೆ ಯಾರಿಗೆ ಕೇಳ್ಬೇಕು? ಅದನ್ನ ಹೇಳ್ತಿರೋದು.
ಯಾಕಿಲ್ಲ ಸರ್ ಮಾಹಿತಿ? ಲೆಟರ್ ರೈಟಿಂಗ್ ತೋರಿಸಿ ನಾನು.
ಮಗನಿಗೆ ಗೊತ್ತಿಲ್ಲ ಅಂದಾಗ ತಂದೆ ಹತ್ರ ಬಂದು ಕೇಳ್ತೀವಿ,
ಓಕೆ, ನಾನು ಲೆಟರ್ ಮೂಲಕ ತೋರಿಸ್ತೀನಿ. ಒಂದ್ ನಿಮಿಷ ಇರಿ, ನಾನು ಕಳ್ಸಿಕೊಟ್ಟಿರೋದು
ತೋರಿಸ್ರಿ, ಅದು ಹಂಗ್
ಕಳಿಸ್ಕೊಡಿ.
ನೋಡ್ರಿ, ಆ ಬಾಕ್ಸ್ ಅಲ್ಲೆಲ್ಲ ಕಾರ್ಡ್ಗಳೇ ಇರೋದು ಇನ್ನವರೆಗೂ.
ತೋರಿಸ್ರಿ, ಮತ್ತೆ ಹಂಗ ತೋರಿಸ್ರಿ. ಈಗ ಒಂದ್ ನಿಮಿಷ.
ಮೇಲೆ ಮೇಲೆ ಬಾಕ್ಸ್ಗಳಲ್ಲಿ
ಬಿಡು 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 ಬಿಡು.
ಇಲ್ಲ ಅಂತ ಹೇಳಲ್ಲ
ಇದನ್ನ
ಇಲ್ಲಿದೆಲ್ಲ, ಇಲ್ಲಿ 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 ಇದೆಲ್ಲ ಕಾರ್ಡ್ ಕಾಣ್ತಾವ ನೋಡಿ ಇಲ್ಲಿ.
ಇಷ್ಟೆಲ್ಲ ಕಾರ್ಡ
ಇವೆಲ್ಲ ಕಾರ್ಡ್ಗಳೆಲ್ಲ ಬಾಕ್ಸ್ ಅಲ್ಲಿ ಇದಾವೆ, ಅಲ್ಲೂ ಇದಾವೆ ಕಾರ್ಡ್.
ಅಲ್ಲ, ಈಗ ನೀವು ಹೊಸ ಇದರಲ್ಲಿ ಏನು ಡಾಟಾದಲ್ಲಿ ಇವ್ರ ಅಪ್ಲಿಕೇಶನ್ ಹಾಕ್ತಾರೆ ಸರ್. ಓಕೆ, ತಮ್ಮ ಹೆಸರು ಬಸವರಾಜ್ ಸರ್ ಹಾಕಿದ್ರು ಹೌದಾ? ಹಾಕಿದ ತಕ್ಷಣನೇ ಇವ್ರದ್ದು ಅಲ್ಲ ಆಯ್ತು, ಅದು ನೀವು ತೋರಿಸ್ರಿ.
ಸರ್. ಒಂದು ನಿಮ್ಮ ಅಭ್ಯಂತರ ಓಕೆ ಇಲ್ಲ ಅಂತ ಹೇಳ್ತಾ ಇಲ್ಲ.
ಕೇಳ್ರಿ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ನೀವು ಕೇಳಿ ಸರ್.
ಸರ್, ನೀವು ಎಲ್ಲಿ ಮೂವ್ ಮಾಡಿದ್ರು ಏನೋ ನಿಮ್ ಕೆಲಸ ನೀವು ಹೇಳಿ.
ಸರ್ ಒಂದ್ ನಿಮಿಷ, ಒಂದ್ ನಿಮಿಷ.
ನನ್ನ ಕೆಲಸ ನಾನು ಮಾಡಿದ್ದೀನಿ ಸರ್, ಈಗ ನನ್ನ ಕೆಲಸ ನಾನು ಮಾಡಿದ್ದೀನಿ
ಈಗ ಸರ್ ಒಂದ್ ನಿಮಿಷ ಕೇಳಿ ಬಸವರಾಜ್ ಸರ್ ಅವರೇ. ಈಗ ನೀವೇನ್ ಹೇಳಿದ್ರಿ, ಆ ಹೊಸದಾಗಿ ಇವ್ರ ಅಪ್ಲಿಕೇಶನ್ ಹಾಕಿದಾಗ ಅದರ ಲೈಸೆನ್ಸ್ ಆಯ್ತು, ರಿಜೆಕ್ಟ್ ಆಗಕತ್ತ ಅಂತ ಹೇಳಿದ್ರಿ ನೀವು. ಯಾಕೆ ಇವ್ರ ಫೋನ್ ನಂಬರ್ ನಿಮಗೆ ಸಿಗ್ಲಿಲ್ವಾ? ಫೋನ್ ಮಾಡಕ್ ಹೇಳಕ್, ನೀವು ಫೋನ್ ಮಾಡಿ ಹೇಳಕ್ ಆಗಲ್ವಾ ನಿಮ್ಗೆ, ನಿಮ್ ಕಡೆಯಿಂದ ಅವ್ರಿಗೆ?
ಸರ್. ನಾವು ಮಾಡಿದೀವಿ ಆಗ, ಆಗ ಮಾಡಿದೀವಿ ಸರ್, ಆಗ ಮಾಡಿರ್ತೀವಿ.
ಯಾರಿಗೆ ಮಾಡಿದ್ದೀರಾ? ಏನ್ರಿ ನಿಮಗೆ ಫೋನ್ ಬಂದಿದೆಯಾ? ಇವ್ರು ಫೋನ್ ಮಾಡಿದ್ ನಿಮಗೆ ಬಂದಿದೆಯಾ?
ಇವ್ರು ಮಾಡಿಲ್ಲ,
ಒಂದ್ ನಿಮಿಷ ಸರ್.
ಇದು ಕ್ಯಾನ್ಸಲ್ ಆಗಿದೆ, ನೀವು ಕಾರ್ಡಿಗೆ ಏನ್ ಹಾಕಿದ್ರಲ್ಲ ಅದು ಕ್ಯಾನ್ಸಲ್ ಆಗಿದೆಯಪ್ಪ ಅಂತ ಹೇಳಿ ನಿಮ್ಗೆ ಫೋನ್ ಮಾಡಿ ಹೇಳಿದಾರ ಇವರು?
ಒಂದು
ಬಂದಿಲ್ಲ, ಬಂದಿಲ್ಲ, ನನಗೆ ಬಂದಿಲ್ಲ.
ಅಲ್ಲ, ಇಲಾಖೆಯ ಏನಾದ್ರೂ ಒಂದು ಕಾರ್ಯಕ್ರಮಗಳಿದ್ದಾಗ ಎಲ್ಲಾ ಕಾರ್ಮಿಕರ ಫೋನ್ ಸಂಪರ್ಕ ಇರುತ್ತೆ.
ಯಾಕ್ರಿ ಸುಮ್ಮನೆ ಜನಕ್ಕೆ ಮೋಸ ಮಾಡ್ತೀರಾ ನೀವು?
ಹಾ,
ಬಟ್ ಯಾವ್ದನ್ನು ಕುಂದುಕೊರತೆಗಳು ಅದರಲ್ಲಿ ಒಂದು ಫೋನ್
ಅದು ಡಾಟಾ ಏನಿರುತ್ತೆ ಆ ಡಾಟಾ ಕಳ್ಸ್ಕೊಟ್ಟಿರಿ.
ಅಲ್ಲ ಸರ್, ಕಳ್ಸಿಕೊಡ್ತೀನಿ, ಇದೆಯಲ್ಲ ರಿಸೀವ್ಡ್ ಕಾಪಿ ಆಯ್ತಾ?
ಆ ಡಾಟಾಗಳು ನಮ್ಮ ಹತ್ರ ಇಲ್ಲ ಅಂತ ಹೇಳ್ತಾ ಇದ್ದೀವಿ.
30/10/2024 ಕಳ್ಸಿಕೊಟ್ಟಿದೆ. ಇಲ್ಲಿವರೆಗಾದ್ರೂ ನಿಮಗೆ ಏನ್ ಹೇಳಿದ್ರೆ ಸಂಡೂರು ಇಲಾಖೆಯಲ್ಲಿ ಕಾರ್ಡ್ ಬಂದಿಲ್ಲ. ಈ ರೀಸನ್ ನಿಮಗೆ ಹೇಳಿಲ್ಲ.
ನೀವ್ ಹೇಳಿದ್ದು ಅಲ್ಲಿ ಮಾಡ್ಕೊಂಡ್ರಿ.
ನೀವು ಹೇಳಿರೋ ರೀಸನ್ ನಮಗೆ ಗೊತ್ತಾಗಿಲ್ಲ.
ಮಂಜುನಾಥ್ ಸಾರೇ ಹೇಳಿದ್ದಾರೆ ನಮ್ಗೆ.
ನೀವು ಸರ್, ನೀವು ಕೊಟ್ಟಿಲ್ಲ ಅಂತ ಹೇಳ್ತಾ ಇಲಾಖೆಯಲ್ಲಿ ಕೊಟ್ಟಿಲ್ಲ ಅಂತ ಕೇಳ್ತಿದೀವಿ ನಾವು.
ಅಲ್ಲಿ ಕೇಳ್ಬೇಕು ಸರ್, ನೀವು ಅಲ್ಲಿ ಕೇಳಿ, ಇಲ್ಲಿ ಕೇಳೋದು.
ಈಗ ರಿಜೆಕ್ಟ್ ಆಗಿ ಈಗ ನೋಡಿ ಸರ್, ಮಗ ಹೇಳ್ತಾನೆ, ಈ ದೇಶದ ಪ್ರಜೆ ತಾನೇ ಅವನು, ಅವ್ನು ಕಟ್ತಕ್ಕಂಥ ತೆರಿಗೆನಲ್ಲಿ ನೀವೆಲ್ಲ ಸಂಬಳ
ನಮ್ಮ ಲೇಬರ್ ಆಫೀಸರ್ ಕೇಳಿ ಸರ್, ಹೆಸರು ಓಕೆ ಸರ್, ನಾನು ಹೇಳ್ತಾ ಇದ್ದಲ್ಲ, ನಾನು ಅದೇ ಹೇಳ್ತಾ ಇದ್ದೀನಲ್ಲ,
ಹಲೋ,
ತಗೊಂತಿರ್ತಾನೆ.
ನಾನು ನಿಮ್ಮ ಓಕೆ ಸರ್, ಕಿರ್ಚಾಡ್ಬೇಡಿ, ಅದನ್ನ ನಿಮ್ಗೆ ಹೇಳ್ತೇನೆ.
ಕಿರ್ಚಾಡ್ತಿರೋದಿಲ್ಲ,
ಕಿರ್ಚಾಡದಲ್ರಿ, ನೋವಾಗತ್ತೆ.
ಆಫೀಸಲ್ಲಿ ಗಲಾಟೆ.
ಅಂತ ಹೇಳ್ತಾ ಇದ್ದೀನಿ
ಕಿರ್ಚಾಡೋದು ಕೇಳಿಸ್ತಾ
ಕಾರ್ಮಿಕ ಸಂಘಟನೆ ನಿಮ್ಗೆ ಗೊತ್ತಾಗಲ್ಲ. ನೀವು ಇಲ್ಲಿ ಆಫೀಸಲ್ಲಿ AC ಕೆಳಗಡೆ ಕುತ್ಕೊಂಡು ಕೆಲಸ ಮಾಡಿ ಆನ್ ಟೈಮ್ ಡ್ಯೂಟಿಗೆ ಬಂದು ಆನ್ ಟೈಮ್ ಹೋಗ್ಬಿಡ್ತೀರಿ.
ನಾನು ಅಲ್ಲ ಸರ್, ಅಲ್ಲಿ ಸಂಡೂರು ಇನ್ಸ್ಪೆಕ್ಟರ್ಗೆ ಹೇಳಿದೀವಲ್ವಾ
ಒಂದ್ ನಿಮಿಷ ಹೇಳಿ. ಕರೆಕ್ಟ್ ಆಗಿ ನಿಮ್ಮ ತಿಂಗಳ ತಿಂಗಳ ಕರೆಕ್ಟ್ ಆಗಿ ಸ್ಯಾಲ್ರಿ ಏನೇನ್ ಬರ್ಬೇಕು ನಿಮ್ಗೆ, ಹಿಂಗೆಲ್ಲ ಇಂಕ್ರಿಮೆಂಟ್ಗಳು ಅವೆಲ್ಲ ಬರುತ್ತೆ. ಕಾರ್ಮಿಕರು ಏನ್ ಬರುತ್ತೆ ಸರ್ ಇಲ್ಲಿಗ? ಒಂದು ವರ್ಷ 3 ತಿಂಗಳಾದ್ರೆ ಏನ್ ಬೆನಿಫಿಟ್ಸ್ ಐತೆ ಅವನಿಗೆ ಹೇಳಿ ಕಾರ್ಮಿಕರಿಗೆ?
ಸರ್, ನಾನಂತ ಕಳ್ಸ್ಕೊಟ್ಟಿದ್ದೀನಿ.
ಇವನು ಕಾರ್ಮಿಕರಿಗೆ ವಂಚಿತನಾಗಿರ್ಲಿಲ್ಲ, ನಿಮ್ಮ ಇಲಾಖೆಯಿಂದ ವಂಚಿತ ಆಗಿಲ್ಲ ಇಲ್ಲ ಈಗ.
ನನ್ನ ಕಡೆಯಿಂದ ಏನು ಓಕೆ ಸರ್, ನೀವು ಅಂತ ಹೇಳ್ತದೆ ನನ್ನ ಕಡೆಯಿಂದ
ಮತ್ತೆ
ಇದೇ ತರ ಎಷ್ಟು ಜನ ಮಾಡಿದ್ದೀರಾ ನೀವು?
ಏನು ತಪ್ಪಾಗಿಲ್ಲ, ಕರೆಕ್ಟಾ?
ಈಗ ನಮ್ಮ ಕಣ್ಣಿಗೆ ಕಾಣಿದ್ದು ಒಂದು ಕಾರ್ಮಿಕ, ನಮ್ಮ ಕಣ್ಣಿಗೆ ಕಾಣಲಾರ್ದ ಎಷ್ಟು ಕಾರ್ಮಿಕರಿದ್ದಾರೆ?
ನನ್ನ ಕಡೆ ಏನು ತಪ್ಪಾಗಿದೆ ತೋರಿಸ್ಬೇಕು ಸರ್. ನನ್ನ ಕಡೆಯಿಂದ ಏನು ತಪ್ಪಾಗಿದೆ ಅಂತ ತೋರಿಸ್ರಿ. ನನ್ನ ಕಡೆಯಿಂದ ಏನು ಕಳ್ಸ್ಕೊಟ್ಟಿದ್ದೀನಿ ಸರ್, ಇಲ್ಲ
ನಿಮ್
ಸರ್,
ಅಂತ.
ಕಡೆಯಿಂದ ನಿಮ್ಮ ಇಲಾಖೆ ತಪ್ಪಾಗಿರೋದು ಇಲ್ಲಿ.
ಅಧ್ಯಕ್ಷರೇ, ಒಂದ್ ನಿಮಿಷ. ಅಧ್ಯಕ್ಷರೇ,
ಆಯ್ತು, ಅದನ್ನು
ಅಲ್ಲ.
ಅವ್ರೇನು ತಪ್ಪಾಗಿಲ್ಲ ಹೇಳ್ತಿದಾರಲ್ಲ, ಈಗ ತೋರಿಸಿರಲ್ಲ, ಏನದು ಲೈಸೆನ್ಸ್ ಹಾಕಿದ್ದೀರಿ, ಹಂಗಾಗಿ ಅದು ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದ್ರಿ. ನಿಮ್ ಕಡೆಯಿಂದ ತಪ್ಪಾಗಿಲ್ವಾ? ಹಾಗಾದ್ರೆ ನೀವು ಫೋನ್ ಮಾಡಿ ಕೇಳ್ಬೋದಲ್ಲ ಅವ್ರಿಗೆ?
ಸರ್, ಅಲ್ಲಿ ನೋಡ್ಬಿಟ್ಟು ರಿಜೆಕ್ಟ್ ಮಾಡೋದು ಆನ್ಲೈನ್, ಯಾಕಂದ್ರೆ ಗೊತ್ತಾಗುತ್ತೆ.
ಸರ್, ಆಯ್ತು, ರಿಜೆಕ್ಟ್ ಆದ್ರೂ ಮಾಡ್ಬೇಕು.
ಒಂದು ಡಾಕ್ಯುಮೆಂಟ್ಸ್ ನೋಡ್ತೀವಿ, ಮಾಡಿದೀವಲ್ಲ ಮಾಡಿದೀವಲ್ಲ ಸರ್.
ನೀವು ಪೆಂಡಿಂಗ್ ಏನಕ್ಕೆ ಇಟ್ಟಿರಿ? ನೀವು ರಿಜೆಕ್ಟ್ ಏನು?
ಸರ್,
ನೀವು
ಎಷ್ಟು ಸರ್ ಇವಾಗ ಡೇಟು? 24 2025.
ಯಾರೋ ಅಯೋಗ್ಯರು ನಾಲಾಯಕರು ಬರ್ತಾರೆ, ಮಾಡೋದು.
ಎಷ್ಟು ಸರ್ ಇವಾಗ ಡೇಟು? 24 2025.
ಮಾಡಲ್ಲ ಸಂಡೂರು ಕಾರ್ಮಿಕ ಇಲಾಖೆ ನೀವು ಅದಕ್ಕೆ ನಾವು ಕೊಟ್ಟಿಲ್ಲ ಅಂತ ಹೇಳಿ. ಯಾವ ರೀತಿ ಅದು?
ಒಂದು 50 ಮ್ಯಾಟ್ರಿ ಇಟ್ಕೊಂಡು ಅವ್ರು ಇಟ್ಕೊಂಡು ಅವ್ರಿಗೆ ಒಂದು 50 ರೂಪಾಯಿ ಬರುತ್ತಾ? ಇಲ್ಲಿ ಕಾರ್ಮಿಕ ನೇರವಾಗಿ ಹೋಗಿ ಡಾಟಾ ಶಾಪ್ ನಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ಅವನು 50 ರೂಪಾಯಿ ಕೊಟ್ಟು ಹಾಕಬೇಕು. ಇವರು ಡಾಟಾ ಅಲ್ಲಿಂದ RTO ಇಲಾಖೆಯಿಂದ ಕತ್ಕೊಂಡ್ಬಿಟ್ಟು ಇವ್ರು ಹಾಕಿದ್ರೆ ಇವರೆಲ್ಲ ಸ್ಮಾರ್ಟ್ ಮಾಡಿದ್ಮೇಲೆ ಕಾರ್ಮಿಕ ಹೊಡೆದಾಡಿ ಕಷ್ಟ ಬಿದ್ದು ಇವ್ರು ಯಾಕೆ ಇಲ್ಲ, ನೀನ್ 50 ರೂಪಾಯಿ ಕೊಡ್ಬೇಕು, ಇಲ್ಲ ಕೊಟ್ಟಿಲ್ಲ ಅಂದ್ರೆ ಈ ಪರಿಸ್ಥಿತಿ ಅದೇ.
ಆಯ್ತು. ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದು ಸ್ಪಷ್ಟ. ಈಗ ಇವ್ರು, ಇದು ಹಾಕೊಂಡು ಇವ್ರು
ಅವ್ರ ಇಲಾಖೆ
ಜನ
ಈಗ ನಾವು ಕಾರ್ಯಕ್ರಮ ಮಾಡ್ತಾ ಇದೀವಿ.
ಫಂಕ್ಷನ್ ಮಾಡ್ತಾರೆ.
ಏನ್ ಮಾಡ್ಬೇಕು? ಇವ್ರಿಗೆ ಯಾವ್ದೋ
ನೀವು ಬರ್ರಿ, ಬಂದಲ್ಲೇ.
ಪ್ರಾಮಾಣಿಕವಾಗಿ ಮಾಡಿ ಸರ್. ಪ್ರಾಮಾಣಿಕ ಕೆಲಸ ಮಾಡಿ ನೀವು.
ನೀವು ದಯವಿಟ್ಟು
ಇದೆ.
ಇಲಾಖೆ
ಈಗ ಅದು ಒಂದು ಯಾವ್ದೋ ಇದು ಅದು ನೀವು ಫೋನ್ ಮಾಡ್ಬೇಕು ಬೇಡ ಅಂತ ನನಗೆ ಹೇಳಿ ಸರ್. ನೀವು
ಅಲ್ಲಿ ಅಲ್ಲಿ ಇಲಾಖೆ ಬಂದಿರೋದು ನಮಗೆ ಅಲ್ಲಿ 60, 67. ನಾವಲ್ಲಿ ಅದೇ ಇಲಾಖೆಯಲ್ಲಿ ಸರ್ ನಾವು ಇಷ್ಟೇ ತೆರಿಗೆ ಕಟ್ತೀವಿ ಅಂತ. ನೂರಾರು ರೂಪಾಯಿ ನಾವು ಕಣ್ಣಿಗೆ ಕಂಡು ಕೊಡ್ತಾ ಇದ್ದೀವಿ. 50 ರೂಪಾಯಿ ಒಂದು ಇಲಾಖೆಗೆ ಸರ್ಕಾರ ಏನೋ ಕೊಡುತ್ತೆ, ಎಲ್ಲ ತಗೊಳ್ಕೊಂಡು ಸರ್ಕಾರ ದಿನ ಬೆಳಗ್ಗೆ ತೆರಿಗೆ ಕಟ್ತೀವಿ. ಒಂದು ಮಾತು ಕೇಳಕ್ಕೆ ಸರ್ಕಾರ ಆಗಿದ್ದೀನಿ, ಅದು ಕೊಟ್ಕೊಂಡು ಹೋಗಿ. ಮುಂದೆ ಹೇಳು, ಯಾರೋ
ಮಾತಾಡಿದ್ರು.
ದಯವಿಟ್ಟು ತಮ್ಮ ಇಲಾಖೆಯಲ್ಲಿ ಈ ತರ ಅವ್ಯವಸ್ಥೆಗಳಿದಾವೆ, ದಯವಿಟ್ಟು ಬದಲಾವಣೆ ಮಾಡಿ. ಕಾರ್ಮಿಕರು ನಿಮ್ಮ ಕಚೇರಿಗೆ ಆಗಿಲ್ಲ. ಇದಕ್ಕೆ ಇದು KRS ಪಕ್ಷದಿಂದ ಕಾರ್ಮಿಕ ಬಳ್ಳಾರಿಯಲ್ಲಿದೆ. ಮುಂದಿನ ದಿನಗಳಲ್ಲಿ ಸಂಪೂರ್ಣ ಇಡೀ ಕಾರ್ಮಿಕ ವರ್ಗ ಏನಿದೆ, ನಿಮ್ಮ ಕಚೇರಿ ಮುಂದೆ ಮುದ್ದೆ ಹಾಕ್ತಾರೆ. ಯಾಕಂದ್ರೆ ಅನ್ಯಾಯ ಮಾಡ್ತಿದ್ದೀರಿ ನೀವೆಲ್ಲ. ಇದ್ದೀರಲ್ಲ, ವಂಚನೆ ಇದ್ದೀರಲ್ಲ. ಅವ್ರಿಗೆ ಸರಿಯಾಗಿ ಕಾರ್ಡ್ ಕೊಟ್ಟಿದ್ರೆ ಏನೋ ನಾನು ಮಾಡಿದಾಗ ಮನೆಗಳಿಗೆ ಏನೋ ಅನುಕೂಲ ಆಗ್ತಿತ್ತು. ಏನ್ ಸರ್ಕಾರ ಕಾರ್ಮಿಕ ಮಂಡಳಿ ಮಾಡಿದ, ಸರ್ಕಾರ ಕಾರ್ಮಿಕ ಮಂಡಳಿ ಇರ್ತಕ್ಕಂಥ ದುಡ್ಡು ಪಡ್ಕೊಂಡು ಏನೋ ಹೆಣ್ಮಕ್ಳು ಉಪಯೋಗ ಮಾಡ್ಕೊತಿದ್ರು. ಇದೆಲ್ಲ ನೀವು ಕಾರ್ಮಿಕರು ಮಾಡ್ತಿರೋದು, ಅಧಿಕಾರಿಗಳೇ ನೀವು ಎಚ್ಚರದಿದ್ರೆ ಇನ್ನು ಮುಂದೆ KRS ಪಕ್ಷ ಬಳ್ಳಾರಿ ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ಇಲಾಖೆಗಳಲ್ಲಿ ಈ ತರ ಒಂದು ಇಲಾಖೆ ನುಗ್ಗಿ ಪ್ರಶ್ನೆ ಮಾಡುವಂತ ಮುಂದಿನ ದಿನಗಳಲ್ಲಿ ಎಚ್ಚರ ವಹಿಸಿ ನೀವೆಲ್ಲ ಅಧಿಕಾರಿಗಳು.
ಈಗ ಜನಕ್ಕೆ ಏನ್ ಮಾಡ್ತಾರೆ ಸರ್?
ನೀವು ದಯವಿಟ್ಟು ಅವ್ರಿಗೆ ಏನ್ ಹೇಳಿದ್ರೆ ನಾವು ಮಾತು ಕೇಳ್ತೀವಿ. ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಅಧಿಕಾರಿ ಮುಂದೆ ನಾವು ಕಾರ್ಮಿಕರನ್ನೇ ಸಂಡೂರಿನ ಕಾರ್ಮಿಕರನ್ನೇ ಮುಂದೆ ಕೂರಿಸ್ಕೊಂಡ್ಬರ್ತೀವಿ ತಾವು ನಿಮ್ಮ ಹೋಗ್ತೀವಿ. ನಾಳೆ ಅಲ್ಲಿ ಇಲ್ಲ.
ಮಾತಾಡ.
ಇವತ್ತು ಏನು ಜಿಲ್ಲೆಯ ಕಾರ್ಮಿಕ ಇಲಾಖೆ ಇದು ಕಾರ್ಮಿಕ ಭವನ ಇದ್ರ ಈ ಆದ್ರೆ ಸರ್ಕಾರ ಏನೋ ಒಂದು ಬೆನಿಫಿಟ್ಸ್ ಕೊಡುತ್ತೆ, ಸರ್ಕಾರ ಏನೋ ಅನುದಾನ ಎಲ್ಲ ಕಾರ್ಮಿಕರನ್ನ ಎಲ್ಲ ಕಾರ್ಮಿಕ ಇಲಾಖೆಯಲ್ಲಿ ಇದು ಮೋಸ ಮಾಡ್ತಾ ಇರೋದು. ಹಾಗಾಗಿ ಇವತ್ತೇನು ಬಳ್ಳಾರಿ ಜಿಲ್ಲೆಯ ಕಾರ್ಮಿಕ ಇಲಾಖೆಯಲ್ಲಿ ಅಧಿಕಾರಿಗಳು ದಯವಿಟ್ಟು ಇನ್ನು ಮುಂದೆ ಆಸೆ ತಗೊಂಡು ನೀವು ಕಾರ್ಮಿಕರ ಮೋಸ ಮಾಡೋದು ನಿಲ್ಲಿಸಿ, ಕೆಲಸ ಮಾಡಿಕೊಡ್ಬೇಕು. ಈ ಮೂಲಕ ಕರ್ನಾಟಕ ರಾಷ್ಟ್ರ ಪಕ್ಷ ಆಗ್ರಹಿಸಿದೆ. ಮುಂದಿನ ನಿಮ್ಮ ಜವಾಬ್ದಾರಿಗಳನ್ನ ಮಾಡ್ತಿದ್ರೆ ನಿಮ್ಮ ಕಚೇರಿ ಕಾರ್ಮಿಕರ ಇದನ್ನ ಗಮನದಲ್ಲಿಟ್ಟುಕೊಂಡು ಅಧಿಕಾರಿ ಎಲ್ಲ ಎಲ್ಲ ವರ್ಗದ ಕಾರ್ಮಿಕಕ್ಕೆ ವಂಚನೆ ಆಗಿದೆ, ಒಳಗಾಗಿದ್ದಾರೆ. ಕಾರ್ಮಿಕರೆಲ್ಲ ಇಲ್ಲಿ ಕಚೇರಿ ಗುತ್ತಿಗೆ ಆಗ್ತಾ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇವತ್ತು ಎಲ್ಲ ಕಾರ್ಮಿಕ ಸೇವೆ ಸಿಗ್ಬೇಕು, ಆ ಸೇವೆಯನ್ನ ಅವ್ರ ಫಲಾನುಭವಿಗಳಿಗೆ ನೀವು ತೋರಿಸುವಂತ ಕೆಲಸ ಮಾಡಬೇಕು. ಓಕೆ ಬಂಧುಗಳೇ, ಇವತ್ತು ಲೈವ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಮೊದಲನೇದಾಗಿ ಹೇಳ್ಬೇಕಿತ್ತು ನನ್ನ ಹೆಸರನ್ನ. ಮತ್ತೆ ಈಗ ನಮ್ದು ಕೆಲಸದ ಏನೋ ಅರ್ಜೆಂಟ್ ನಲ್ಲಿ ತರಾತುರಿಯಲ್ಲಿ ನಾವು ನಮ್ಮ ಸೆಲ್ಫ್ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳ. ನಮ್ಮ ಹೆಸರು KR Mariappa ಅವರು, ಚಾಲಕರು ಮತ್ತು ಲಾರಿ ಮಾಲೀಕರು ಮತ್ತು ನಮ್ಮ ಏನು ಕಾರ್ಯನಿರ್ವಾಹಕ ರಾಜ್ಯ ಕಾರ್ಯಕಾರಿಣಿಯ ಸಮಿತಿಯ ಸದಸ್ಯರು ಶ್ರೀನಿವಾಸ್ ರೆಡ್ಡಿ ಅವರು ಮತ್ತು ಖಾದರ್ ಭಾಷಾ ಬಳ್ಳಾರಿ ಜಿಲ್ಲಾ ಕಾರ್ಯದರ್ಶಿ ಆಗಿ ವಿಡಿಯೋ ಮಾಡ್ತಕ್ಕಂಥ ಭಾಷೆ ಮತ್ತು ಮಂಜುನಾಥ್ ಗಾಳಿ.